ನಮಸ್ಕಾರ, ನಾನು ಪ್ರೊಫೆಸರ್ Gayatri Birajdar. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದನೇ ಅಧ್ಯಾಯವಾಗಿರ್ತಕ್ಕಂಥ 1.2 ಯುರೋಪದಲ್ಲಿನ ಪುನರುಜ್ಜೀವನ ಕಾಲದ ಬಗ್ಗೆ ಅಧ್ಯಯನ ಮಾಡೋಣ. ಯುರೋಪದಲ್ಲಿನ ನವೋದಯ 14ನೇ ಶತಮಾನದಲ್ಲಿ ಪ್ರಾರಂಭವಾಯಿತು ಮತ್ತು 15, 16ನೇ ಶತಮಾನದಲ್ಲಿ ಅದರ ಉತ್ತುಂಗವನ್ನು ತಲುಪಿತು. ಈ 300 ವರ್ಷಗಳ ವೈಚಾರಿಕತೆ ಮತ್ತು ವಿಜ್ಞಾನವನ್ನು ಆಧರಿಸಿದ ಸಂಸ್ಕೃತಿಯ ಅಡಿಪಾಯ ಹಂತವೆಂದು ಸಾಬೀತಾಯಿತು. ಈ ಅವಧಿಯ ಮಾನವ ಬುದ್ಧಿಶಕ್ತಿ, ಪ್ರತಿಭೆ ಮತ್ತು ಜೀವನ ವಿಧಾನಕ್ಕೆ ಹೊಸ ದಿಶೆ ನೀಡಿತು. ವೈಜ್ಞಾನಿಕ ವಿಧಾನವನ್ನು ಅಳವಡಿಸಿಕೊಳ್ಳುವ ಮೂಲಕ ಬ್ರಹ್ಮಾಂಡದ ರಹಸ್ಯವನ್ನು ಬಿಚ್ಚಿಡಲು ಜನರು ಹೆಚ್ಚು ಆಸಕ್ತಿಯನ್ನು ವಹಿಸಿದರು. ಅನೇಕ ಜನರು ಕಾವ್ಯ, ನಾಟಕ, ಸಾಹಿತ್ಯ ಇತ್ಯಾದಿ ಕ್ಷೇತ್ರಗಳಲ್ಲಿ ಇಲ್ಲಿಯವರೆಗೆ ನಿರ್ಲಕ್ಷ್ಯವಾಗಿರ್ತಕ್ಕಂಥ ವಿಷಯಗಳನ್ನು ನಿರ್ವಹಿಸಲು ಪ್ರಾರಂಭಿಸಿದರು. ವಿಜ್ಞಾನದಲ್ಲಿ ಹೊಸ ಹೊಸ ಪ್ರಯೋಗಗಳನ್ನು ಮಾಡಲಾರಂಭಿಸಿದರು. ವಿಶ್ವದ ಅಸ್ತಿತ್ವದ ಪ್ರಕಾರ ವಿಚಾರ ಮಾಡುವಾಗ ಮೊದಲು ಈಶ್ವರನು ಇವನು ಕೇಂದ್ರ ಬಿಂದು ಆಗಿದ್ದ. ಈಗ ಮಾತ್ರ ಮಾನವನೇ ಈ ವಿಚಾರದ ಕೇಂದ್ರ ಬಿಂದು ಆಗಿದ್ದನು. ಈ ರೀತಿ ಆಲೋಚನೆಯನ್ನ ಮಾನವತಾವಾದ ಎಂದು ಕರೆಯುತ್ತಾರೆ. ನವೋದಯ ಕಾಲದ ಯುರೋಪಿಯನ್ ಆಡಳಿತಗಾರರು ಸಾಹಸಮಯ ನೌಕಾಪಡೆಯನ್ನ ದೂರದ ಪ್ರದೇಶಗಳವರೆಗೆ ಅನ್ವೇಷಿಸಲು ಪ್ರೋತ್ಸಾಹ ನೀಡಿದರು. ಅವರು ಭೇಟಿ ನೀಡಿದ ದೂರದ ಪ್ರದೇಶಗಳಿಂದ ಸಸ್ಯಗಳ, ಹಣ್ಣುಗಳು, ಹೂಗಳು, ಮರಗಳು, ಅಪರೂಪದ ಜಾತಿಯ ಪ್ರಾಣಿಗಳು, ಸಶಸ್ತ್ರಗಳು ಇತ್ಯಾದಿಗಳ ಮಾಹಿತಿಯನ್ನು ಅವರು ಮರಳಿ ತಂದರು. ಕ್ರಿಸಕ 1543ರಲ್ಲಿ ನಿಕೋಲಸ್ ಕೋಪರ್ನಿಕಸ್ ಇವರು ಸೂರ್ಯಮಾಲೆ ಪೃಥ್ವಿ ಕೇಂದ್ರಿತ ಇದೆ ಎಂದು ಪ್ರತಿಪಾದಿಸಿದರು. ಕ್ರಿಸಕ 1609ರಲ್ಲಿ ಗೆಲಿಲಿಯೋ ಇವನು ಅಧಿಕ ಸುಧಾರಿತ ಗೋಲಕವನ್ನು ತಯಾರಿಸಿದರು. ಈ ಗೋಲಕದಿಂದ ಖಗೋಳ ಸಂಶೋಧನೆಗೆ ಗತಿ ದೊರೆಯಿತು. ಇದೇ ರೀತಿಯಾಗಿ ಕೋಪರ್ನಿಕಸ್ ಮತ್ತು ಕೆಪ್ಲರ್ ಇವರು ಸಂಶೋಧನೆಗೆ ಗೆಲಿಲಿಯೋ ವೈಜ್ಞಾನಿಕ ಪದ್ಧತಿಯ ಆಧಾರದಿಂದ ಬೆಂಬಲಿಸಿದರು. ಇದರಿಂದ ಭೌತಿಕ ವಿಜ್ಞಾನದ ಕ್ಷೇತ್ರದಲ್ಲಿಯ ಸಂಶೋಧನೆಗೆ ಅನುಕೂಲವಾಯಿತು. ಗನ್ ಪೌಡರ್ ಮತ್ತು ಮುದ್ರಣದ ಆವಿಷ್ಕಾರಗಳು ಯುದ್ಧ ಮತ್ತು ಜ್ಞಾನದ ಪ್ರಸರಣದ ತಂತ್ರಗಳಲ್ಲಿ ಮೂಲಭೂತ ಬದಲಾವಣೆಗಳು ತಂದವು. ಕ್ರಿಸಕ 1440ರಲ್ಲಿ ಜರ್ಮನಿಯಲ್ಲಿ ಮೊದಲ ಮುದ್ರಣಾಲಯವನ್ನು ಜೋಹಾನ್ಸ್ ಗುಟೆನ್ಬರ್ಗ್ ಇವರು ಪ್ರಾರಂಭಿಸಿದರು. ಇಟಲಿಯಲ್ಲಿ ಮೊದಲ ಮುದ್ರಣಾಲಯ ಕ್ರಿಸಕ 1451ರಲ್ಲಿ ಪ್ರಾರಂಭವಾಯಿತು. ಮುದ್ರಣದ ಆವಿಷ್ಕಾರವು ನವೋದಯ ಅವಧಿಯ ಮಹೋನ್ನತ ಕೊಡುಗೆಯಾಗಿದೆ. ಸಾಮಾನ್ಯ ಜನರಿಗೆ ವೈವಿಧ್ಯಮಯ ಮಾಹಿತಿ ಮತ್ತು ಜ್ಞಾನವನ್ನು ಪ್ರಸರಿಸಲು ಹೊಸ ಮಾರ್ಗಗಳು ತೆರೆಯಲ್ಪಟ್ಟವು. ಈ ವಿಶ್ವವಿದ್ಯಾಲಯಗಳು 18ನೇ ಶತಮಾನದಲ್ಲಿ ಯುರೋಪಿನಲ್ಲಿ ಅಸ್ತಿತ್ವಕ್ಕೆ ಬಂದವು. ಈ ವಿಶ್ವವಿದ್ಯಾಲಯದಲ್ಲಿ ಪಠ್ಯಕ್ರಮ ಹಾಸ್ಯಾಸ್ಪದ ವಿಷಯಗಳು ಆಗಿದ್ದವು.
ಅದೇ ರೀತಿ ಹೋಮರನು ಬರೆದಂಥ ಮಹಾಕಾವ್ಯಗಳು ಇಲಿಯಡ್ ಮತ್ತು ಒಡೆಸಿ. ಗ್ರೀಕ್ ನಾಟಕ, ಶ್ರೇಷ್ಠ ವಾಂಗ್ಮಯಗಳು, ಭಾಷೆಗಳು, ಸಾಹಿತ್ಯ, ಚಿತ್ರಕಲೆ, ಶಿಲ್ಪಕಲೆ, ನೀತಿಶಾಸ್ತ್ರ, ರಾಜಕೀಯ ವಿಜ್ಞಾನ ಮತ್ತು ಇತಿಹಾಸ ಇತ್ಯಾದಿ. ಇದರ ಪರಿಣಾಮವಾಗಿ ಜನರು ಮುಕ್ತವಾಗಿ ಯೋಚಿಸಲು ಪ್ರಾರಂಭಿಸಿದರು. ವಿದ್ಯಾರ್ಥಿಗಳೇ, ಇದರ ಮೇಲೆ ಬೋರ್ಡ್ ಪರೀಕ್ಷೆಗೆ ಬರ್ತಕ್ಕಂಥ ಪ್ರಶ್ನೆಗಳು ಯಾವ ರೀತಿ ಇರುತ್ತವೆ ನೋಡಿಕೊಳ್ಳಿ. ಮಾನವತಾವಾದ ಎಂದರೆ ಏನು? ಎರಡನೇದಾಗಿ, ಗೋಲಕವನ್ನ ಯಾರು ಕಂಡುಹಿಡಿದರು? ಮುದ್ರಣ ಯಂತ್ರಣವನ್ನ ಯಾವಾಗ ಪ್ರಾರಂಭಿಸಲಾಯಿತು? ಇಲ್ಲ ಯಾರು ಕಂಡುಹಿಡಿದರು? ಈ ರೀತಿಯಾಗಿ ಪ್ರಶ್ನೆ ನಿಮಗೆ ಬರಬಹುದು. ಅದೇ ರೀತಿ ಹೋಮರನು ಬರೆದಂಥ ಮಹಾಕಾವ್ಯಗಳು ಯಾವುವು ಅಂತಲೂ ಕೂಡ ಬರಬಹುದು. ಇನ್ನು ಮುಂದಿನವಾಗಿ ಗೆಲಿಲಿಯೋ. ಇದು ಗೆಲಿಲಿಯೋ ಬಗ್ಗೆ ಇರ್ತಕ್ಕಂಥ ಮಾಹಿತಿ. 1566 64ರಿಂದ 1642ರ ಅವಧಿಯಲ್ಲಿ ಈ ಗೆಲಿಲಿಯೋರು ತಾವು ಏನು ಮಾಡಿದರು, ಏನು ಸಾಧನೆ ಮಾಡಿದರು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಗೆಲಿಲಿಯೋ ಪ್ರಾಯೋಗಿಕ ಅವಲೋಕನದ ತರ್ಕಬದ್ಧ ವಿಧಾನವನ್ನ ಸ್ಥಾಪಿಸಿದರು ಮತ್ತು ಆ ಅವಲೋಕನವನ್ನ ಆಧರಿಸಿ ಒಂದು ಸಿದ್ಧಾಂತವನ್ನ ರೂಪಿಸಿದರು. ಆದ್ದರಿಂದ ಗೆಲಿಲಿಯೋ ಅವರನ್ನ ಪ್ರಾಯೋಗಿಕ ವಿಜ್ಞಾನದ ಪಿತಾಮಹ ಎಂದು ಕರೆಯುತ್ತಾರೆ. ನಿಮಗೆ ಇದರ ಮೇಲೆ ಪ್ರಶ್ನೆ ಬರ್ತಕ್ಕಂಥದ್ದು ಪ್ರಾಯೋಗಿಕ ವಿಜ್ಞಾನದ ಪಿತಾಮಹ ಯಾರು ಅಂತಾನೂ ಬರಬಹುದು. ಅದೇ ರೀತಿ ಇಟಲಿಯ ಪಿಸಾ ಗೋಪುರದ ಉತ್ತರದಿಂದ ನಿಜವಾಗಿ ಪ್ರದರ್ಶನವನ್ನ ಮಾಡುವ ಮೂಲಕ ವಿಭಿನ್ನ ತೂಕದ ವಸ್ತುಗಳ ವೇಗ ಕಡಿಮೆಯಾಗುತ್ತದೆ ಎಂದು ಅವರು ಸಾಬೀತುಪಡಿಸಿದರು. ಹೀಗಾಗಿ ಭಾರವಾದ ವಸ್ತುಗಳು ಹಗುರವಾದ ವಸ್ತುಗಳಿಗಿಂತ ವೇಗವಾಗಿ ಬೀಳುತ್ತವೆ ಎಂಬ ಅರಿಸ್ಟಾಟಲನ ಅಭಿಪ್ರಾಯವನ್ನ ಸಂಪೂರ್ಣವಾಗಿ ತಿರಸ್ಕರಿಸಿದರು. ಗೆಲಿಲಿಯೋ ಇವನ ಸುಧಾರಿತ ದೂರದರ್ಶಕದಿಂದ ದೊಡ್ಡ ಕ್ರಾಂತಿನೇ ಆಯಿತು. ಪ್ರಾರಂಭದಲ್ಲಿ ಗೋಲಕದ ಕ್ಷಮತೆ ಹೆಚ್ಚಿಸುವಲ್ಲಿ ಇವರಿಗೆ ಯಶಸ್ಸು ದೊರೆಯಿತು. ಕಡಲ ತೀರದವರೆಗೆ ಇದರ ಲಾಭವಾಯಿತು. ಸಮುದ್ರದಲ್ಲಿಯ ದೂರದವರೆಗಿನ ದೊಡ್ಡ ಸಣ್ಣ ಪ್ರದೇಶಗಳನ್ನ ಶೋಧಿಸುವಾಗ ಅವರಿಗೆ ಸಹಾಯವಾಯಿತು. ದರ್ಶನದ ಸಹಾಯದಿಂದ ಅವರು ಗುರುಗ್ರಹ, 4 ದೊಡ್ಡ ಹಾಗೂ ತೇಜಸ್ವಿ ಉಪಗ್ರಹಗಳನ್ನ ಶೋಧಿಸಿದ್ರು. ಚಂದ್ರ ಸ್ವಯಂ ಪ್ರಕಾಶಮಾನ ಮತ್ತು ನಯವಾದ ಮೇಲ್ಮೈಯನ್ನ ಹೊಂದಿದ್ದಾನೆ ಎಂಬ ಅರಿಸ್ಟಾಟಲನ ಅಭಿಪ್ರಾಯವನ್ನ ಗೆಲಿಲಿಯೋ ಅಲ್ಲಗಳೆದು ಪುರಾವೆಗಳೊಂದಿಗೆ ಸಾಬೀತುಪಡಿಸಿದನು. ಚಂದ್ರನ ಮೇಲೆ ಪರ್ವತಗಳು ಮತ್ತು ಕಣಿವೆಗಳಿವೆ ಮತ್ತು ಅದರಿಂದ ಹೊರಸೂಸುವ ಬೆಳಕು ವಾಸ್ತವವಾಗಿ ಸೂರ್ಯನ ಪ್ರತಿಫಲ ಕಿರಣಗಳು ಎಂದು ಅವರು ಸಾಬೀತುಪಡಿಸಿದರು. ಸೂರ್ಯನು ತನ್ನ ಸುತ್ತಲಿನ ಚಕ್ರವನ್ನ 27 ದಿನಗಳಂತೆ ಪೂರ್ಣಗೊಳಿಸಲು ತೆಗೆದುಕೊಳ್ಳುವ ಸಮಯವನ್ನ ಲೆಕ್ಕ ಮಾಡಿದರು.
ಗೆಲಿಲಿಯೋ ಸೂರ್ಯನ ಮೇಲೆ ಕಲೆಗಳನ್ನು ಗಮನಿಸಿದ ಮೊದಲ ವಿಜ್ಞಾನಿ ಎಂದು ಹೇಳಲಾಗುತ್ತದೆ. ಈ ಸಮಯದಲ್ಲಿ ಭಾರತೀಯ ವಿದ್ವಾಂಸರಾಗಿರ್ತಕ್ಕಂಥ ವರಹಮೀರ ಅವರು ಸೂರ್ಯನ ಕಲೆಗಳನ್ನು ತಮ್ಮ ಬೃಹತ್ ಸಂಹಿತೆಯಲ್ಲಿ ಸುಮಾರು 6ನೇ ಶತಮಾನದಲ್ಲಿಯೇ ಉಲ್ಲೇಖಿಸಿದ್ದರು. ಕ್ಯಾಥೋಲಿಕ್ ಚರ್ಚ ನವೋದಯ ಪೂರ್ವದಲ್ಲಿ ಕ್ಯಾಥೋಲಿಕ್ ಜನರ ಧಾರ್ಮಿಕ ಜೀವನವನ್ನ ನಿಯಂತ್ರಿಸುವುದಲ್ಲದೆ ಜನರ ವೈಯಕ್ತಿಕ ಜೀವನವನ್ನ ಸಹ ನಿಯಂತ್ರಿಸುವ ಸಂಸ್ಥೆ ಈ ಕ್ಯಾಥೋಲಿಕ್ ಚರ್ಚ್ ಆಗಿತ್ತು. ಚರ್ಚದಲ್ಲಿಯ ಧರ್ಮಗುರು ಚರ್ಚದ ಹೆಸರಿನಲ್ಲಿ ಶುಲ್ಕವನ್ನ ಪಾವತಿಸುವ ಆದೇಶವನ್ನ ನೀಡುವ ಮೂಲಕ ಇದು ಸಾಮಾನ್ಯ ಜನರನ್ನ ಶೋಷಿಸುತ್ತಿತ್ತು. ಅದರಂತೆ ಸ್ವತಂತ್ರ ವಿಚಾರ ಮಾಡುವಲ್ಲಿ ಹಾಗೂ ಅದರ ಪ್ರಸಾರ ಮಾಡುವುದರ ಮೇಲೆ ನಿರ್ಬಂಧಗಳನ್ನ ಹೇರಿತು. ಚರ್ಚದ ಸಾಮುದಾಯಕ್ಕೆ ವಿರುದ್ಧವಾದ ರೀತಿಯಲ್ಲಿ ಬೈಬಲನ್ನ ವ್ಯಾಖ್ಯಾನಿಸಿದವರು ಯಾರಾದರೂ ಇದ್ದರೆ ಅವರಿಗೆ ಮರಣದಂಡನೆ ಶಿಕ್ಷೆ ವಿಧಿಸಲಾಗುತ್ತಿತ್ತು. ನವೋದಯದ ಕಾಲದಲ್ಲಿ ಮಾನವತಾವಾದಿ ತತ್ವಶಾಸ್ತ್ರದ ಮರಣದಂಡನೆಗೆ ಶಿಕ್ಷೆಗೊಳಗಾದ ಕ್ಯಾಥೋಲಿಕ್ ಚರ್ಚದ ವಿರುದ್ಧದ ಪ್ರತಿರೋಧಕ್ಕೆ ಒಂದು ಆಧಾರವನ್ನ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಆಧುನಿಕ ವಿಜ್ಞಾನ ಪ್ರಾಯೋಗಿಕ ಅನುಭವಕ್ಕೆ ಒತ್ತು ನೀಡುವ ವೈಜ್ಞಾನಿಕ ವಿಧಾನವನ್ನ ಕಟ್ಟುನಿಟ್ಟಾಗಿ ಬಳಸುವ ಮೂಲಕ ವಿಜ್ಞಾನಿಗಳು ವಾಸ್ತವಕ್ಕಾಗಿ ತಮ್ಮ ಹುಡುಕಾಟವನ್ನ ಪ್ರಾರಂಭಿಸಿದರು. ಈ ವಿಧಾನವು ಆಧುನಿಕ ವಿಜ್ಞಾನ ಯುಗದ ಪ್ರಾರಂಭಕ್ಕೆ ಕಾರಣವಾಯಿತು. ನವೋದಯ ಸಮಯದಲ್ಲಿ ಗಣಿತ ವಿಜ್ಞಾನ ಮತ್ತು ಕಲೆಗಳನ್ನ ಕಲಿಯುವುದಕ್ಕೆ ಪ್ರಾಮುಖ್ಯತೆಯನ್ನ ಪಡೆಯಿತು. ಕಲೆ ನವೋದಯ ಸಮಯದಲ್ಲಿ ವಿಜ್ಞಾನವು ಕಲಾಕ್ಷೇತ್ರದ ಮೇಲೂ ಪ್ರಭಾವ ಬೀರಿತು. ಈ ಅವಧಿಯಲ್ಲಿಯೂ ರಹಸ್ಯ ರಸವಿದ್ಯೆ ಎಂದು ಕರೆಯಲ್ಪಡುವ ವಿಜ್ಞಾನದಲ್ಲಿ ಅತೀಂದ್ರಿಯತೆ ಕಡಿಮೆಯಾಯಿತು ಮತ್ತು ಅದು ವೈಜ್ಞಾನಿಕವಾಯಿತು. ಇದನ್ನ ರಸಾಯನಶಾಸ್ತ್ರದ ವೈಜ್ಞಾನಿಕ ಶಾಖೆಯಾಗಿ ಪರಿವರ್ತಿಸಲಾಯಿತು. ಅನಿಲದ ರಸಾಯನಶಾಸ್ತ್ರದ ಪ್ರಗತಿಯ ಲೋಹಗಳು ಮತ್ತು ಅಂಶಗಳು ಮೂಲಕ ಜ್ಞಾನವನ್ನ ವಿಸ್ತರಿಸಿತು. ಅಲ್ಲಿಂದ ಎಣ್ಣೆ ಚಿತ್ರಿಸಿದ ಫಲಕಗಳನ್ನು ತಯಾರಿಸಲು ಪ್ರಾರಂಭಿಸಿತು. ಪ್ರಕೃತಿಯ ವೀಕ್ಷಣೆಯ ವೈಜ್ಞಾನಿಕ ವಿಧಾನವು ನೈಸರ್ಗಿಕ ದೃಶ್ಯಗಳನ್ನು ವಿವರಣೆಗಳೊಂದಿಗೆ ಚಿತ್ರಿಸಲು ಸಾಧ್ಯವಾಯಿತು. ಅದೇ ವಿಧಾನದಿಂದ ಮಾನವನ ದೇಹದ ವಿವರವಾದ ರೇಖಾಚಿತ್ರಗಳು ಮತ್ತು ಅದರ ಆಂತರಿಕ ಅಂಗಗಳನ್ನು ಚಿತ್ರಿಸಬಹುದು ಎಂದು ಅರಿವಾಯಿತು. ಈ ಸಂದರ್ಭದಲ್ಲಿ ಲಿಯೋನಾರ್ಡೊ the Vinci ಮತ್ತು ಮೈಕೆಂಜಲೋ ಅವರ ಕೆಲಸ ಮುಖ್ಯವಾಗಿತ್ತು. ಪ್ರಿಯ ವಿದ್ಯಾರ್ಥಿಗಳು, ಇದರ ಮೇಲಿನ ಬೋರ್ಡ್ ಪರೀಕ್ಷೆಗೆ ಬರ್ತಕ್ಕಂಥ ಪ್ರಶ್ನೆಗಳು.
ಯುರೋಪದ 15 ಮತ್ತು 16ನೇ ಶತಮಾನವನ್ನ ಪುನರುಜ್ಜೀವನ ಉತ್ಕೃಷ್ಟದ ಕಾಲ ಎಂದು ತಿಳಿಯಲಾಗುತ್ತದೆ. ಇದಕ್ಕೆ ಕಾರಣ ಕೊಡಿ ಅಂತ ಕೇಳಿದ್ದಾರೆ. 3 ಮಾರ್ಕ್ಸಿಗೆ ಇದು ಬಂದಂತ ಪ್ರಶ್ನೆ. ಅದೇ ರೀತಿ ಕ್ರಿಸ್ತಶಕ 1440ರಲ್ಲಿ ಡ್ಯಾಶ್ ಡ್ಯಾಶ್ ಇವರು ಮುದ್ರಣವನ್ನ ಪ್ರಾರಂಭಿಸಿದರು. 1 ಮಾರ್ಕ್ಸಿಗೆ ಬಂದಂತ ಪ್ರಶ್ನೆ. ಹಾಗೆ ಔದ್ಯೋಗಿಕ ಕ್ರಾಂತಿ ಇಂಗ್ಲೆಂಡದಲ್ಲಿ ಪ್ರಥಮವಾಗಿ ಆಯಿತು, ಕಾರಣ ಕೊಡಿ ಅಂತ 2 ಮಾರ್ಕ್ಸಿಗೆ ಬಂದಂತ ಪ್ರಶ್ನೆ. ಹಾಗೆ ಯುರೋಪದಲ್ಲಿ ಧರ್ಮಯುದ್ಧ ಅಪಯಶಸ್ಸಿಗೆ ಕಾರಣಗಳು ಮತ್ತು ಪರಿಣಾಮಗಳನ್ನು ಸ್ಪಷ್ಟಪಡಿಸಿ ಅಂತ 2024ರ ಪ್ರಶ್ನೆ ಪತ್ರಿಕೆಯಲ್ಲ ಬಂದಂತ ಪ್ರಶ್ನೆ. ಈಗ ಮುಂದಿನ ಪಾಯಿಂಟು 1.3 ವಿಜ್ಞಾನದ ಅಭಿವೃದ್ಧಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಕಮೆಂಟ್ ಬಾಕ್ಸದಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ like, share, subscribe my channel. Thank you.